ಇದೊಂದು ಆಯುರ್ವೇದದ ಉತ್ಪನ್ನ, ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. ಶೇಕಡ ನೂರಕ್ಕೆ ನೂರರಷ್ಟು ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ ಮೂರು ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ ಅರವತ್ತು gram powder. South Indian Teleshoppe ಪ್ರಸ್ತುತಪಡಿಸುತ್ತಿರುವ quit addiction. ನೋಡಿದ್ರಲ್ಲ ವೀಕ್ಷಕರೇ, ಇವರೆಲ್ಲ ಯಾವ ರೀತಿ ಇದ್ದಾರೆ ಅಂತ. ಅಕಸ್ಮಾತ್ ನಾವೇನಾದರೂ ಅವ್ರ ಹತ್ರ ಹೋಗಿ ಯಾಕೆ ಹೀಗಿದ್ದೀರಾ ಅಂತ ಪ್ರಶ್ನೆ ಕೇಳಿದ್ರೆ, ನಮ್ಮ ಹಣೆ ಬರ ಸರಿ ಇಲ್ಲ, ನಮಗೆ ಸಾಕಷ್ಟು ಸಮಸ್ಯೆಗಳಿದೆ, ಬಡತನ, ಹೀಗೆ ನಾನಾ ಕಾರಣಗಳನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ಆದರೆ ವೀಕ್ಷಕರೇ, ಇವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯ ಚಟಗಳಿಗೆ ಬಲಿಯಾಗಿರ್ತಾರೆ. ಅಲ್ಪ ಸಮಯದ ಕ್ಷಣಿಕ ಸುಖಕ್ಕೋಸ್ಕರ, ಮೋಜಿಗೋಸ್ಕರ ಮದ್ಯಪಾನ, ಧೂಮಪಾನ, ಜೊತೆಗೆ ಗುಟ್ಕಾ, ತಂಬಾಕು ಇಂಥ ಸೇವನೆಗಳಿಂದ ತಮ್ಮ ಸುಂದರವಾದ ಅತ್ಯಮೂಲ್ಯ ಬದುಕನ್ನು ಹಾಳು ಮಾಡ್ಕೊಂಡಿರ್ತಾರೆ. ಎಷ್ಟೋ ಸಂಸಾರಗಳಲ್ಲಿ ನೆಮ್ಮದಿಯನ್ನ ಕಳ್ಕೊಂಡು ಮಾನಸಿಕವಾಗಿ ಅಸ್ವಸ್ಥರಾಗ್ಬಿಡ್ತಾರೆ. ಇನ್ನು ಕೆಲವು ಸಂಸಾರದಲ್ಲಿ ತನ್ನ ಯಜಮಾನನನ್ನ ಕಳೆದುಕೊಂಡು ಬದುಕೆ ಬೀದಿಗೆ ಬಂದ್ಬಿಡತ್ತೆ. ಇದೆಲ್ಲದಕ್ಕೂ ಮುಖ್ಯ ಕಾರಣ ಮದ್ಯಪಾನ, ಧೂಮಪಾನ, ತಂಬಾಕು, ಗುಟ್ಕಾ ಸೇವನೆ ಇಂಥ ದುಶ್ಚಟಗಳೇ. ಸೂಕ್ತವಾದ ಅತ್ಯದ್ಭುತವಾದ ನಿವಾರಣೆ ಇಲ್ಲಿದೆ. ಇದು ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟ ಆಯುರ್ವೇದಿಕ್ ಪ್ರಾಡಕ್ಟ್. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದೊಂದು ಗುಣಮುಕ್ತವಾದ ಔಷಧ. ಫಾಸ್ಟ್ ರಿಯಾಕ್ಷನ್ನ ಜೊತೆಗೆ ನಿಮ್ಮ ದೇಹದಲ್ಲಿನ ದೌರ್ಬಲ್ಯನ ಕಡಿಮೆ ಮಾಡುತ್ತೆ, ಆತ್ಮವಿಶ್ವಾಸನ ಹೆಚ್ಚುತ್ತೆ. ಕೇವಲ ಹತ್ತರಿಂದ ಹದಿನೈದು ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within fifteen days. ಧೂಮಪಾನ, ಸ್ಮೋಕಿಂಗ್. ಧೂಮಪಾನನ ಹವ್ಯಾಸವಾಗಿಟ್ಕೊಂಡಿರೋ ಅನೇಕ ಯುವಕ ಯುವತಿಯರು ನಾವು ಸ್ಮೋಕಿಂಗಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ, ನಾವು ಲೈಫ್ ಟೈಮಲ್ಲಿ ಸ್ಮೋಕಿಂಗ್ ಬಿಡಕ್ಕೆ ಆಗೋದೇ ಇಲ್ಲ ಅನ್ನೋ ದುರ್ಬಲ ಮನಸ್ಥಿತಿ ಆಲೋಚನೆಯಲ್ಲಿರ್ತಾರೆ. ನೀವು ಮನಸ್ಸು ಮಾಡಿದ್ರೆ ಧೂಮಪಾನದಿಂದ ಹೊರಗಡೆ ಬಂದು ಆರೋಗ್ಯವಂತ ಆಹ್ಲಾದಕರವಾದ ಜೀವನವನ್ನ ನೀವು ನಡೆಸ್ಬೋದು.
ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಬಿಟ್ಟು ತುಂಬ ಸಿಗರೇಟ್ ಸೇದೋದನ್ನ ಕಲ್ತಿದ್ದೆ. ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ಪ್ಯಾಕ್ ಸೇದ್ತಿದ್ದೆ. ಟಿ ವಿಲಿ ನೋಡಬೇಕಾದ್ರೆ ಇದರಿಂದ ಸಿಗರೇಟ್ ಸೇದೋದ್ರಿಂದ ಕ್ಯಾನ್ಸರ್ ಬರುತ್ತೆ, ದೊಡ್ಡ ದೊಡ್ಡ ಕಾಯಿಲೆಗಳು ಬರುತ್ತೆ ಅಂತ ಹೇಳ್ತಿದ್ರು. ಅದು ನೋಡ್ಬಿಟ್ಟು ನನಗೆ ತುಂಬ ಭಯ ಆಯಿತು. ಪೌಡ್ರ್ ತಗೊಂಡಾಗಿಂದ ನಾನು ಸಿಗರೇಟನ್ನು ಅವಾಯ್ಡ್ ಮಾಡಿದ್ದೀನಿ, ಬಿಟ್ಟೇ ಬಿಟ್ಟಿದ್ದೀನಿ.
ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಪಡೆಯಿರಿ, ಆರೋಗ್ಯಕರ ಜೀವನವನ್ನ ನಡೆಸಿರಿ. ಮದ್ಯಪಾನ ಅಂದ್ರೆ ಕುಡಿತದ ಚಟ. ಕೆಲವೊಂದು ಸಂಸಾರಗಳಲ್ಲಿ ಕುಡಿತದ ಚಟಕ್ಕೆ ಒಳಗಾದ ವ್ಯಕ್ತಿಗಳಿಂದ ಪ್ರತಿನಿತ್ಯ ಕಿರುಕುಳ, ಮಾನಸಿಕವಾಗಿ ನೋವುಗಳನ್ನು ಅನುಭವಿಸ್ತಾ ನೆಮ್ಮದಿಯೇ ಇಲ್ಲದಂಥ ಪರಿಸ್ಥಿತಿಯಲ್ಲಿರ್ತಾರೆ. ಇದು ಇಲ್ಲಿದೆ ಈ ಸಮಸ್ಯೆಗಳಿಗೆ ಪರಿಹಾರ, ಅದುವೇ ಕ್ವಿಟ್ ಅಡಿಕ್ಷನ್. ವ್ಯಕ್ತಿ ಅದನ್ನು ತಗೊಳ್ಳೋದಕ್ಕೆ ನಿರಾಕರಿಸಿದ್ರೆ ನೀವು ಧೈರ್ಯವಾಗಿ ಆಹಾರದಲ್ಲಿ ಒಂದು ಚಮಚ ಬೆರೆಸಿ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಒಂದು ಗ್ಲಾಸ್ ಆಫ್ ವಾಟರ್ನಲ್ಲಿ ಒಂದು ಟೀ ಸ್ಪೂನ್ ಪೌಡರ್ನ ಮಿಕ್ಸ್ ಮಾಡಿ ಅವರಿಗೆ ಕೊಡ್ಬೋದು. ನೀವು ಹೆದರುವಂಥ ಪ್ರಮೇಯನೇ ಇಲ್ಲ. ಯಾಕಂತೀರಾ? ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ಇದನ್ನು ತಯಾರಿಸಲ್ಪಡಲಾಗಿದೆ. ಇದೊಂದು ಆಯುರ್ವೇದಿಕ್ ಪ್ರಾಡಕ್ಟ್.
ನಾನು ತುಂಬಾ ಮುಂಚೆ ಕುಡಿತಾ ಇದ್ದೆ. ಕುಡಿಯೋದು ಬಿಡಬೇಕು ಅಂತ ಎಷ್ಟೇ ಸಲ ಅನ್ಕೊಂಡ್ರು ಆಗ್ತಿರ್ಲಿಲ್ಲ. ಹೀಗೆ ಒಂದಿನ ಟಿವಿಲಿ ಕ್ವಿಟ್ ಅಡಿಷನ್ ಪೌಡರ್ ಬಗ್ಗೆ ನಾನು ನೋಡಿದೆ. ಆ ಪೌಡರ್ ತಗೊಂಡು ನಾನು ಸಲ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ತಗೊಂಡೆ. ಹಾಲಲ್ಲಿ, ನೀರಲ್ಲಿ, ಊಟದಲ್ಲಿ ಕಲಿಸ್ಕೊಂಡು ಡೈಲಿ ಯೂಸ್ ಮಾಡ್ತಾ ಇದ್ದೆ. ಈಗ ಕುಡಿಯೋದು ಬಿಟ್ಟಿದ್ದೀನಿ. ಡೈಲಿ ಕೆಲ್ಸಕ್ಕೆ ಹೋಗ್ತೀನಿ. ನನಗೆ ಬೈಯೋರೆಲ್ಲ ಈಗ ನನ್ನ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ. ನೀವು ಯಾರಾದರೂ ಕುಡಿತದಿಂದ ಆಚೆ ಬರಬೇಕು ಅನ್ಕೊಂಡಿದ್ದೀರಾ? ಈ ಪೌಡರ್ ತಗೊಳ್ಳಿ.
ಮದ್ಯಪಾನಕ್ಕೆ ಕಡಿವಾಣ ಹಾಕಿ ಕೇವಲ ಹತ್ತರಿಂದ ಹದಿನೈದು ದಿನಗಳೊಳಗಾಗಿ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳಲ್ಲಿ ಮಾತ್ರ. ತಂಬಾಕು ಅಥವಾ ಗುಟ್ಕಾ ಸೇವನೆ. ಪ್ರಸ್ತುತ ಯುವ ಪೀಳಿಗೆ ಹಾಗೆ ಸಾಕಷ್ಟು ಮಂದಿ ಗುಟ್ಕಾ ತಂಬಾಕು ಸೇವನೆಯನ್ನ ಹವ್ಯಾಸವಾಗಿ ಬೆಳೆಸ್ಕೊಂಡಿದ್ದಾರೆ. ಇದರಿಂದ ಸಾಕಷ್ಟು ರೋಗಗಳಿಗೆ ಆಹ್ವಾನ ನೀಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಾಯಿಲೆಗಳು ಅವರನ್ನ ಆವರಿಸ್ತಾ ಇದೆ. ಎಷ್ಟೋ ಜನ ಈ ಕಾಯಿಲೆಗಳಿಗೆ ಸರಿಯಾದ ಚಿಕಿತ್ಸೆಯನ್ನು ಪಡೆಯೋಕ್ಕಾಗದೆ ಬದುಕಿದ್ದ ಕಾಲದಲ್ಲೇ ರೋಗಿಗಳಾಗಿ ಸತ್ತಿದ್ದಾರೆ. ನೀವ್ಯಾರಾದರೂ ಈ ರೀತಿಯ ದುಶ್ಚಟದಿಂದ ಹೊರಬರಬೇಕು ಅಂತ ಇಚ್ಛಿಸ್ತಾ ಇದ್ದೀರಾ? ಹಾಗಾದ್ರೆ ವೀಕ್ಷಕರೇ, ನಮ್ಮ ಜೊತೆಗೆ ಬನ್ನಿ. ಈ ದುಶ್ಚಟದಿಂದ ಮುಕ್ತರನ್ನಾಗಿಸಿ ಹೊಸ ಬದುಕಿನ ಹಾದಿಯನ್ನ ನಾವು ತೋರಿಸ್ತೀವಿ.
ನಾನು ಸುಮಾರು ವರ್ಷದಿಂದ ಪಾನ್ ಪರಾಗ್ ಗುಟ್ಕಾ ಎಲ್ಲ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಎಷ್ಟೋ ಸರಿ ಕೇಳಿದ್ರು, ಹಾಕ್ಬೇಡ ಹಾಕ್ಬೇಡ ಅಂತ. ನಾನು ಅದು ಕೇಳಿಲ್ಲ. ನಾನು ಹಾಕಿ ಎಲ್ಲ ಹೆಲ್ತೆಲ್ಲ ಆಗಿದ್ದು. ಆಮೇಲೆ ಒಂದಿನ ಹಾಲಲ್ಲಿ ಹಾಕಿ ನಮ್ಮ ಮಿಸ್ಸಸ್ಸು ಪೌಡ್ರೆಲ್ಲ ಕೊಟ್ಟರು. ಅದು ಹಾಕಿದ ಮೇಲೆ ಹೆಲ್ತ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದ್ದೀನಿ. ಗುಟ್ಕಾ ಪಾನ್ ಪರಾಗ್ ಎಲ್ಲ ಬಿಟ್ಬಿಟ್ಟಿದ್ದೀನಿ.
ತಂಬಾಕು ಗುಟ್ಕಾಗಳ ಸೇವನೆಯ ಹವ್ಯಾಸಕ್ಕೆ ಫುಲ್ ಸ್ಟಾಪ್ ಇಡಿ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. You want quit alcohol? Use Quit Addiction powder. You want quit cigarette? Use Quit Addiction powder. You want quit gutka? Use Quit Addiction powder.